ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. TETಗೆ ಸಂಬಂಧಪಟ್ಟಂತೆ ಇವತ್ತಿಂದ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗಿದ್ದು, ಹಾಗಾಗಿ ಕೆಲವೊಂದಿಷ್ಟು ಸಮಸ್ಯೆಗಳು ಅರ್ಜಿ ಸಲ್ಲಿಕೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಂಡು ಬಂದಿದೆ ಅಂತಕ್ಕಂಥದ್ದು. ಅದು ಏನು ಸಮಸ್ಯೆ ಕಂಡು ಬರ್ತಿದೆ ಅಂದ್ರೆ, TET ಪೇಪರ್ಗಳಲ್ಲಿ ಎರಡು ಪೇಪರ್ಗಳು ಕಂಡು ಬರ್ತಾವೆ. 1 ಟು ಫಿಫ್ತಿಗೆ ಸಂಬಂಧಪಟ್ಟಂತೆ ಪೇಪರ್ 1 ಮತ್ತು 6 ಟು 8ಗೆ ಸಂಬಂಧಪಟ್ಟಂತೆ ಪೇಪರ್ 2 ಅಂತಕ್ಕಂಥದ್ದು ಎರಡು ಪೇಪರ್ಗಳು ಕಂಡು ಬರ್ತಿದ್ದು. ಆದರೆ ಇಲ್ಲಿಯವರೆಗೆ ಹಿಂದೆಲ್ಲ ನಾವು TET ಪರೀಕ್ಷೆಯನ್ನು ನೋಡಿದ್ರೆ B.Ed ಮಾಡಿದಂಥ ಅಭ್ಯರ್ಥಿಗಳು ಪೇಪರ್ 1 ಆದರೂ ಬರಿಬೋದು ಅಥವಾ ಪೇಪರ್ 2 ಆದರೂ ಬರಿಬೋದಿತ್ತು, ಅಥವಾ ಎರಡೂ ಪೇಪರ್ಗಳಿಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಿ ಎರಡೂ ಪೇಪರ್ಗಳನ್ನ ಬರೀತಕ್ಕಂಥ ಒಂದು ಅವಕಾಶವನ್ನು ನೀಡಲಾಗಿತ್ತು. ಆದರೆ ಈ 2025ರ TET ಪರೀಕ್ಷೆಯಲ್ಲಿ B.Ed ಮಾಡಿದಂಥ ಅಭ್ಯರ್ಥಿಗಳಿಗೆ ಪೇಪರ್ 1 ಬರೆಯಲು ಅವಕಾಶವನ್ನು ನೀಡ್ತಾ ಇಲ್ಲ ಅಂತಕ್ಕಂಥದ್ದು. ಅರ್ಜಿ ಸಲ್ಲಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ B.Ed ಮಾಡಿದ ಅಭ್ಯರ್ಥಿಗಳು ಪೇಪರ್ 1ಗೆ ಸೆಲೆಕ್ಟ್ ಮಾಡಿದಂಥ ಸಂದರ್ಭದಲ್ಲಿ not eligible ಅಂತೇಳಿ ಏನು ಮಾಡ್ತಿದೆ ಅಂದ್ರೆ ಬರ್ತಿದೆ ಅಂತಕ್ಕಂಥದ್ದು. ಹಾಗಾದರೆ ಇದು ಯಾಕೆ ಈ ರೀತಿಯಾಗಿ ಬರ್ತಿದೆ ಅಂದ್ರೆ, ಇಲಾಖೆಯು ಸ್ಪಷ್ಟನೆ ನೀಡಿದಂತೆ ಸುಪ್ರೀಂ ಕೋರ್ಟ್ ಏನು ಮಾಡಿದೆ ಅಂದ್ರೆ, B.Ed ಮಾಡಿದಂಥ ಅಭ್ಯರ್ಥಿಗಳಿಗೆ 1 ಟು 5th primary teacher ಆಗಲು ಅವಕಾಶವಿಲ್ಲ. ಪ್ರೈಮರಿ ಟೀಚರ್ ಆಗಬೇಕಾದ್ರೆ D.Ed ಆಗಿರಬೇಕು, ಅದರ ಜೊತೆಗೆ D.Ed ಮಾಡಿದವರು ಪೇಪರ್ 1 ಪರೀಕ್ಷೆಯನ್ನು ಪಾಸ್ ಆಗಿರಬೇಕು ಅಂತಕ್ಕಂಥದ್ರ ಬಗ್ಗೆ ಒಂದು ಸುಪ್ರೀಂ ಕೋರ್ಟ್ ಏನು ಮಾಡಿದೆ ಅಂದ್ರೆ ಆದೇಶವನ್ನು ನೀಡಿದೆ ಅಂತಕ್ಕಂಥದ್ದು. ಆದರೆ ಇದು ಅಂತಿಮವಾದಂಥ ಆದೇಶ ಬರದೇ ಇರತಕ್ಕಂಥ ಕಾರಣದಿಂದಾಗಿ ಇಲಾಖೆಯವರಲ್ಲಿಯೂ ಕೂಡ ಕೆಲವೊಂದಿಷ್ಟು ಗೊಂದಲಗಳು ಕಂಡು ಬಂದಿವೆ ಅಂತಕ್ಕಂಥದ್ದು. ಹಾಗಾಗಿ ಸದ್ಯದ ಮಟ್ಟಿಗೆ ಯಾರೆಲ್ಲ B.Ed complete ಮಾಡಿಕೊಂಡಿದ್ದಿರಲ್ಲ, ಅವರು ಕೇವಲ ಪೇಪರ್ 2, 6 ಟು 8ಗೆ ಸಂಬಂಧಪಟ್ಟಂತೆ ಪೇಪರ್ 2 ಅನ್ನು ಮಾತ್ರ ಏನು ಮಾಡಬೇಕಾಗ್ತದೆ, ಸೆಲೆಕ್ಟನ್ನು ಮಾಡಿಕೊಳ್ಬೇಕಾಗ್ತದೆ. ನೀವು ಪೇಪರ್ 1 ಸೆಲೆಕ್ಟ್ ಮಾಡಿದ್ರೆ not eligible ಅಂತೇಳಿ ಏನು ಮಾಡ್ತದೆ ತಿಳಿಸ್ತಾ ಇದೆ ಅಂತಕ್ಕಂಥದ್ದು. ಹಾಗಾಗಿ ಇಲಾಖೆಯವರು ಇದರ ಬಗ್ಗೆ ಒಂದು ಸ್ಪಷ್ಟವಾದಂಥ ಅಧಿಸೂಚನೆಯನ್ನು ಹೊರಡಿಸಿ ಅದರ ಬಗ್ಗೆ ಒಂದು ಮಾಹಿತಿಯನ್ನು ಎಲ್ಲ ಅಭ್ಯರ್ಥಿಗಳಿಗೆ ಏನು ಮಾಡಬೇಕಾಗ್ತದೆ, ತಿಳಿಪಡಿಸಬೇಕಾಗ್ತದೆ ಅಂತಕ್ಕಂಥದ್ದು. ಹಾಗಾಗಿ ಇದು D.Ed ಅಭ್ಯರ್ಥಿಗಳಿಗೆ ಒಂದು ಖುಷಿ ಸುದ್ದಿ ಆದರೆ B.Ed ಅಭ್ಯರ್ಥಿಗಳಿಗೆ ಒಂದು ನಿರಾಶೆಯನ್ನು ಉಂಟು ಮಾಡಿದೆ ಅಂತಕ್ಕಂಥದ್ದು. ಏಕೆಂದರೆ ಇಲ್ಲಿಯವರೆಗೆ B.Ed ಅಭ್ಯರ್ಥಿಗಳಿಗೆ ಪೇಪರ್ 1ಅನ್ನು ಬರೆಯಲು ಅವಕಾಶ ಇತ್ತು. ಪೇಪರ್ 1 ಬರೆದರೆ ಪ್ರೈಮರಿಗೆ ಏನು ಮಾಡಲಾಗ್ತದೆ, ಶಿಕ್ಷಕರಾಗಲು ಅರ್ಹತೆಯನ್ನು ಪಡೆದುಕೊಳ್ಳಲಾಗ್ತದೆ. ಸದ್ಯದಲ್ಲಿ ಅಂದರೆ ಅತಿ ಶೀಘ್ರದಲ್ಲಿ ಪ್ರೈಮರಿ ಟೀಚರ್ಗಳನ್ನು ನಾವು ರೆಕ್ರೂಟ್ಮೆಂಟ್ ಮಾಡ್ತೀವಿ ಅಂತೇಳಿ ಕಲ್ಯಾಣ ಕರ್ನಾಟಕ ಮತ್ತು ನಾನ್ ಕಲ್ಯಾಣ ಕರ್ನಾಟಕಕ್ಕೆ ಪ್ರೈಮರಿ ಟೀಚರ್ಗಳನ್ನ ರೆಕ್ರೂಟ್ಮೆಂಟ್ ಮಾಡ್ತೀವಿ ಅಂತೇಳಿ ಶಿಕ್ಷಣ ಸಚಿವರು ತಿಳಿಸಿದ್ದಾರೆ. ಹೀಗಾಗಿ ಇದು B.Ed ಅಭ್ಯರ್ಥಿಗಳಲ್ಲಿ ನಿರಾಶೆಯನ್ನು ಉಂಟು ಮಾಡಿದೆ. ಆದರೆ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅಂದ್ರೆ, B.Ed complete ಮಾಡಿದವರು ಪ್ರೈಮರಿ ಟೀಚರ್ ಆಗಲು ಅರ್ಹತೆ ಇಲ್ಲ ಅಂತಕ್ಕಂಥದ್ದು. ಪ್ರೈಮರಿ ಟೀಚರ್ ಆಗಬೇಕಾದ್ರೆ 1 ಟು 5ಗೆ ನೀವೇನಾದರೂ ಅಪ್ಲೈ ಮಾಡಬೇಕಾದ್ರೆ ನಿಮಗೆ ಕಂಪಲ್ಸರಿಯಾಗಿ D.Ed ಆಗಿರಬೇಕಾಗ್ತದೆ. ವಾಪಸ್ ಪೇಪರ್ 1 ಪರೀಕ್ಷೆಯನ್ನು ನೀವೇನು ಮಾಡಬೇಕಾಗ್ತದೆ, ಪಾಸ್ ಆಗಬೇಕಾಗ್ತದೆ ಅಂತಕ್ಕಂಥದ್ದು. ಇವತ್ತು ಪ್ರಾರಂಭಗೊಂಡಂಥ ಈ TETಯ ಅರ್ಜಿ ಸಲ್ಲಿಕೆಯಲ್ಲಿ ಕೆಲವೊಂದಿಷ್ಟು ಗೊಂದಲಗಳು ಈ ರೀತಿಯಾಗಿ ಕಂಡುಬರ್ತಿವೆ ಅಂತಕ್ಕಂಥದ್ದು. ಹೀಗಾಗಿ ನಿಮಗೊಂದು ಸ್ಪಷ್ಟನೆ ಇರಲಿ, ಯಾರೆಲ್ಲ ಅರ್ಜಿಯನ್ನು ಸಲ್ಲಿಕೆ ಮಾಡ್ತಿದ್ದೀರಲ್ಲ ಅವರು D.Ed ಆದವರು ಪೇಪರ್ 1 ಪರೀಕ್ಷೆಗೆ ಸೆಲೆಕ್ಟ್ ಮಾಡಿಕೊಳ್ಳಿ, B.Ed ಆದವರು ಪೇಪರ್ 2 ಪರೀಕ್ಷೆಯನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಅದರಲ್ಲಿ ಅರ್ಹತೆಯನ್ನು ಪಡೆದು ನಿಮಗೆ ಸಂಬಂಧಪಟ್ಟಂಥ ಒಂದು ಪೋಸ್ಟ್ಗಳಿಗೆ ನೀವೇನು ಮಾಡ್ಬೋದು ಅಂದ್ರೆ ಅರ್ಹತೆಯನ್ನು ಅಥವಾ ಎಲಿಜಿಬಲನ್ನು ನೀವೇನು ಮಾಡ್ಬೋದು, ಪಡೆದುಕೊಳ್ಳಬಹುದು ಅಂತಕ್ಕಂಥದ್ದು. ಇದು ಪ್ರಮುಖವಾಗಿ ಇದ್ದಂಥ ಒಂದು ಪ್ರಮುಖವಾದಂಥ ಮಾಹಿತಿ ಅಂತಕ್ಕಂಥದ್ದು. ಹಾಗಾಗಿ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.